ಕರುನಾಡ ಚಕ್ರವರ್ತಿ, hat-trick hero, century star doctor Shivaraj Kumar Kannada ಚಿತ್ರರಂಗದ ಮಟ್ಟಿಗೆ ರಿಯಲ್ ಫೈರ್ ಬ್ರ್ಯಾಂಡ್. ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮನವರ ಮುದ್ದಿನ ಮಗ ಶಿವರಾಜ್ ಕುಮಾರ್ ಈಗ ಕನ್ನಡ ಚಿತ್ರರಂಗಕ್ಕೆ ದೊರೆಯಾಗಿ ಕೋಟಿ ಕೋಟಿ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದಿದ್ದಾರೆ. ಶ್ರೀನಿವಾಸ ಕಲ್ಯಾಣ ಸಿನಿಮಾ ಮೂಲಕ ಮೊದಲ ಬಾರಿಗೆ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಶಿವಣ್ಣ ಬರೋಬ್ಬರಿ 130 ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನಟಿಸಿ ಕೋಟಿ ಕನ್ನಡಿಗರ ಮಾಸ್ ಹೀರೋ ಆಗಿದ್ದಾರೆ. ಉಪ್ಪಿ ನಿರ್ದೇಶನದ ಓಂ ಪಿಕ್ಚರ್ ಮೂಲಕ ಹೊಸ ಅಲೆ ಎಬ್ಬಿಸಿ ಈಗ ರಿಲೀಸ್ ಆಗ್ತಿರೋ ಭೈರತಿ ರಣಗಲ್ ಸಿನಿಮಾ ತನಕ ಶಿವಣ್ಣನಿಗೆ ಶಿವಣ್ಣನೇ ಸಾಟಿ. ಬರೀ ಕನ್ನಡ ಚಿತ್ರರಂಗದಲ್ಲಷ್ಟೇ ಅಲ್ಲ, ಅವರಿಷ್ಟದ ರಜನಿಕಾಂತ್ಗೋಸ್ಕರ ತಮಿಳಿನ ಜೈಲರ್ ಚಿತ್ರದ ಒಂದು ವಿಶೇಷ ಪಾತ್ರದಲ್ಲಿ ಶಿವಣ್ಣ ಕೊಟ್ಟ ಒಂದೇ ಒಂದು ಲುಕ್ಗೆ ಇಡೀ ಸೌತ್ ಇಂಡಿಯಾ ಫಿದಾ ಆಗಿ ಥಿಯೇಟರ್ ನಡುಗುವಂತೆ ಶಿಳ್ಳೆ ಹಾಕಿ ಚಪ್ಪಾಳೆ ತಟ್ಟಿತು. Big B Amitabh, south legends Rajinikanth, Kamal Haasan, Chiranjeevi ಶಿವಣ್ಣನ ಅಭಿನಯ ಹಾಗೂ ಸರಳತೆಗೆ ತಲೆದೂಗಿದ್ದಾರೆ. ಕನ್ನಡ ಸಿನಿರಂಗದಲ್ಲಿ ಶಿವಣ್ಣನ ಬಗ್ಗೆ ಒಂದು ವಿಶೇಷ ಗೌರವ ಇದೆ. ಸ್ಯಾಂಡಲ್ವುಡ್ನ ಹಿರಿಯ ಹಾಗೂ ಕಿರಿಯರನ್ನ ಸಮಾನವಾಗಿ ಗೌರವಿಸ್ತಾ ಎಲ್ಲರೊಳಗೆ ತಾವೂ ಒಬ್ಬರಾಗಿ ಥೇಟ್ ಅಣ್ಣಾವರ ಹಾದಿಯನ್ನೇ ತುಳಿದ ಡಾಕ್ಟರ್ ಶಿವರಾಜ್ ಕುಮಾರ್ 2024ನೇ ಸಾಲಿನ TV9 ನವನಕ್ಷತ್ರ ಗೌರವಕ್ಕೆ ಭಾಜನರಾಗಿದ್ದಾರೆ.